ಎಲ್ಲರಿಗೆ ಎಲ್ಲರಿಗೆ ನಮಸ್ಕಾರ. ನಾವು ಎಲ್ಲರಿಗೆ ಈಗ ಆ, ಶಿವರಾತ್ರಿದು ಶುಭಾಶಯಗಳು ಹೇಳ್ತೀನಿ. ಮತ್ತು ತಿರ್ಗಾ ರಂಜಾನ್ ರಂಜಾನ್ ಹಬ್ಬ ಐತೆ, ಅದನ್ನ ಎಲ್ಲರಿಗೆ ರಂಜಾನ್ ಮುಬಾರಕ್ ಬಾದಿ ಹೇಳ್ತೀನಿ. ಮ ಇಲ್ಲಿ ರಸಲ್ ಮಾರ್ಕೆಟ್ನಲ್ಲಿ ವರ್ಷ ವರ್ಷ ನಂದು ರಂಜಾನ್ ಹಬ್ಬ ಟೈಮ್ನಲ್ಲಿ ಮತ್ತು ಬೇರೆ ಹಬ್ಬ ಟೈಮ್ನಲ್ಲಿ ಎಲ್ಲ ಆಫರ್ಸ್ ನಡೀತದೆ.
ಹಬ್ಬ ಹಬ್ಬ
ಈಗ ಈಗ ವರ್ಷ ಎಲ್ಲರೂ ರಂಜಾನ್ ಟೈಮ್ನಲ್ಲಿ ಐದು ಕೆ ಜಿದು ಖರ್ಜೂರ ಮತ್ತು ಮೂರು ಕೆ ಜಿದು ಖರ್ಜೂರ, ಮೂರು ಕೆ ಜಿದು ಖರ್ಜೂರ, ಅದು ಅಜುವಾ, ಕಲ್ಮಿ ಮತ್ತು ಜಾಹೆದಿ ಮೂರು ಕೆ ಜಿದು ಬಾಕ್ಸಸ್ ಬರ್ತದೆ. ಅದು three thousand two hundred box ಬರೀ ಲೆವೆನ್ ಹಂಡ್ರೆಡ್ ರುಪೀಸ್ಗೆ ನಾವು ರಂಜಾನ್ ಹಬ್ಬ ಟೈಮ್ನಲ್ಲಿ ಕೊಡ್ತಾ ಇದ್ವಿ ನಾವು. ಮತ್ತು ಇನ್ನೂ ಒಂದು ಮೂರು ಕೆ ಜಿದು ಬಾಕ್ಸ್ ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆ ಬರೀ ರಂಜಾನ್ ಹಬ್ಬ ಟೈಮ್ನಲ್ಲಿ. ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಬರೀ ನನ್ನ ಮುಸ್ಲಿಮ್ಸ್ ಕಸ್ಟಮರ್ ಇಲ್ಲ, ನೀವು ಇದು ಎಲ್ಲ ಬಂದುಬಿಟ್ಟು ಇದು ಏನು ಬೆನಿಫಿಟ್ಸ್ ಐತೆ ಅದು ದಯವಿಟ್ಟು ಆ, ತಗೊಳ್ಳಿ.
ಉಪಯೋಗ ಉಪಯೋಗ
ಮತ್ತು ಖಜೂರಾನಲ್ಲಿ ತುಂಬ strength, blood problem, calcium problem ಮತ್ತು ಎನರ್ಜಿ ಎಲ್ಲ ಸಿಗತ್ತೆ. ಮನ್ನ ಖಜೂರ ಅಂದರೆ, ಖಜೂರ is known as energy capsule ಅಂತ. ತುಂಬ ಕಡಿಮೆ ರೇಟ್ ಐತೆ. ಖಜೂರ ಆದಮೇಲೆ ಬೇರೆ ಪಿಸ್ತಾ buy one get one free offer ಐತೆ. ಬೇರೆ ತುಂಬ varieties buy one one get buy one one two get two get two free falooda offer ಇರ್ತದೆ. ಈ ಥರ ತುಂಬ ವೆರೈಟಿ ರಂಜಾನ್ ಟೈಮ್ನಲ್ಲಿ ಇರ್ತದೆ. ಎಲ್ಲರಿಗೆ ನಾವು ಆ, ತಿರ್ಗಾ ಇನ್ನೂ ಒಂದು ಟೈಮು ನಂದು ಹಬ್ಬದು ಆ, ಶಿವರಾತ್ರಿದು ಶುಭಾಶಯಗಳು ಹೇಳ್ತೀನಿ ಎಲ್ಲರಿಗೆ.
ಶುಭಾಶಯ.